ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅರುಣ್ ಕುಮಾರ್ ಡಿ. ಇಂದು ಮಾಹಿತಿ ಕುಡಿಯುವ ನೀರು ಬಗ್ಗೆ. ಓಕೆ, ನೋಡೋಣ. ನಮ್ಮ ಚಾನಲ್ subscribe ಮಾಡಿ ಮತ್ತು ಶೇರ್ ಮಾಡಿರಿ. ಇನ್ನು ಹಲವಾರು ಮಾಹಿತಿಗಳು ನಮ್ಮ ಎಲ್ಲ ಫಲಾನುಭವಿಗಳು ಗೊತ್ತಾಗಬೇಕು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿರಿ. ಓಕೆ, ಇವಾಗ ನಮ್ಮ ಸ್ಥಳದಲ್ಲಿ ಹಲವಾರು ಕಡೆ ನಮ್ಮ ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಹುಮಹಡಿ ಯೋಜನೆ, ಈ ಯೋಜನೆಯಲ್ಲಿ ಬೋರ್ ನೀರೇ ಇರೋದು. ಸೊ ಹಲವಾರು ಕಡೆ ನೀರೂ ಇಲ್ಲ. ಸೊ ಇದನ್ನೆಲ್ಲ ಯಾವ ರೀತಿಯಲ್ಲಿ ಅವರು ನಮಗೆ ನೀರನ್ನ, ಕುಡಿಯುವ ನೀರನ್ನ ಪೂರೈಕೆ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ, ಹಲವಾರು ಪ್ರಯತ್ನಗಳನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಒಂದು ಹೇಳಬೇಕಾದ್ರೆ, ಹಲವಾರು ಕಡೆ ನಮ್ಮ ಇನ್ನು ಎಸ್ ಟಿ ಪಿಯಿಂದ ಸ್ಟಾಕ್ ಮಾಡಿ ಅದು ರೀಸೈಕಲ್ ಟಾಯ್ಲೆಟ್ಗೆ, ಇದಕ್ಕೆಲ್ಲ, ಗಾರ್ಡನ್ಗೆಲ್ಲ ಕೊಡೋಣ ಅಂದರೆ, ಇನ್ನು ಫಲಾನುಭವಿಗಳು ಸ್ವಲ್ಪ ಸ್ವಲ್ಪ ಜನ ಮಾತ್ರನೇ ಮನೆ ಒಳಗಡೆ ಸೇರ್ತಾ ಇರೋದು. ಸೊ ಹಿಂಗೆ ಎಲ್ಲ ಕಡೆನೂ ಈ ಒಂದೊಂದು ಕಡೆ ಈ ಥರ ಹೋಗ್ತಾ ಇರಬೇಕಾದ್ರೆ, ಇವಾಗ ನೀರು, ಕುಡಿಯುವ ನೀರು, ಹಂಗಾಗಿ ನಮ್ಮ ಕಾವೇರಿ ವಾಟ್ರು ನಮ್ಮ ಎಲ್ಲ ಲೊಕೇಶನ್ ಏನು ಮಾಡಿದಾರೋ ಅಲ್ಲಿಗೆ ಕೊಡಬೇಕಂತ ಒಂದು ಮನವಿ ರಿಕ್ವೆಸ್ಟ್ ಮಾಡಿ ಮತ್ತು ಮುಂದೆ ಹೋಗ್ತಾ ಇದ್ದಾರೆ. ಸೊ ಎಲ್ಲ ಕಡೆಗೂ ನಮಗೆ ಕುಡಿಯುವ ನೀರು ಆದಷ್ಟು ಬೇಗ ಬರುತ್ತೆ. ಪ್ರತಿಯೊಂದು ಲೊಕೇಶನ್ಗೂ ಈ ಕುಡಿಯುವ ನೀರು ಅಗತ್ಯವಿದೆ. ಸೊ ಒಂದು ತಿಂಗಳು, ಎರಡು ತಿಂಗಳು, ಸ್ವಲ್ಪ ದಿವಸದಲ್ಲಿ ಈ ಒಂದು ಕುಡಿಯುವ ನೀರು ನಮ್ಮ ಎಲ್ಲ ಈ ಒಂದು ಯೋಜನೆಗೆ ಬರುತ್ತೆ. ಸೊ ಆ ಒಂದು ನಂಬಿಕೆ ನಮಗಿದೆ. ಇದನ್ನು ತಗೊಂಡು ಬಂದೇ ಬರ್ತಾರಂತ ಒಂದು ವಿಶ್ವಾಸ, ನಂಬಿಕೆ ಕೊಂಡಿದ್ವಿ. ಸೊ ಫಲಾನುಭವಿಗೆ ಫಲಾನುಭವಿಗಳಿಗೆ ಆದಷ್ಟು ಬೇಗ ಈ ಒಂದು ನೀರಿನ ಯೋಜನೆ, ಅಂದರೆ ಕುಡಿಯುವ ನೀರು ನಮ್ಮ ಸ್ಥಳಕ್ಕೆ ಸಿಗುತ್ತೆ. ಧನ್ಯವಾದ.